ಆ ಗ್ಯಾಪ್ ಏನಂತ ಹೇಳಿದ್ರೆ ಮೌಲ್ಯಗಳ ಕೊರತೆ. ನಮ್ಮಲ್ಲಿ ಮೌಲ್ಯಗಳು ಕಾಣಿಸ್ತಾ ಇಲ್ಲ, ಮೌಲ್ಯಗಳ ಕೊರತೆ ಆಗ್ತಾ ಉಂಟು.
ಬದುಕು ಕೇವಲ ತನಗಾಗಿ ಮಾತ್ರವಲ್ಲ, ಇತರರಿಗಾಗಿ ಬದುಕಿದ್ದ ಬದುಕೇ ನಿಜವಾದ ಬದುಕು ಹೇಳುವಂಥ ವಿವೇಕಾನಂದರ ಏನು ಆದರ್ಶ ಇದೆ, ಅದನ್ನು ಹೇಗೆ ಅಳವಡಿಸ್ಕೊಳ್ಳಿಕ್ಕೆ ಸಾಧ್ಯ ಇದೆ?
ನಂತರ ಕಾಂಟ್ರಿಬ್ಯೂಟರಿ ಪರ್ಸ್ನಾಲಿಟಿ, ಸಮಾಜಕ್ಕೆ ಒಂದಷ್ಟು ಒಳಿತು ಮಾಡಬೇಕು ಅನ್ನುವಂತಹ ಚಿಂತನೆ ತುಂಬ ಕಡಿಮೆ ಆಗ್ತಾ ಇದೆ. ಈ ಎಲ್ಲ ಹಿನ್ನೆಲೆಯಲ್ಲಿ ಶೈಕ್ಷಣಿಕ ಸಂಸ್ಥೆಯಿಂದ ನಾಳೆ ಔದ್ಯೋಗಿಕ ಸಂಸ್ಥೆಗೆ ಹೋಗಬೇಕಾದ್ರೆ ವಿದ್ಯಾರ್ಥಿಗಳು ಈ ಮೌಲ್ಯಗಳನ್ನು ಕೊಂಡೋಗಬೇಕು.
ಸರ್ ನಮಸ್ತೆ ಸರ್.
ನಮಸ್ತೆ.
ಸರ್, ಇವತ್ತು ಆಶ್ರಮದಲ್ಲಿ ಈ ಥರ ಶ್ರದ್ಧಾ ಮೇಧ ಪ್ರಜ್ಞೆಯಿಂದ 3 ದಿನದ ಕಾರ್ಯಕ್ರಮ ಹಮ್ಮಿಕೊಂಡಿದ್ದಾರೆ, ಇದರ ಬಗ್ಗೆ ಏನು ಹೇಳ್ತೀರಿ? ಕಾರ್ಯಕ್ರಮ ಯಾವ ಥರ ಕಾರ್ಯಕ್ರಮ?
ಇವತ್ತು ನೀವು ಹುಡುಗರನ್ನ ಕೇಳಿದ್ರೆ that is known for a very destructive activity which happened on 9th of September some 20 years ago in Washington. World Trade Center was brought down, isn't it? 9/11 otherwise in the history has a very significant contribution in terms of the ಇದು ವರ್ಲ್ಡ್ ಪಾರ್ಲಿಮೆಂಟ್ ಆಫ್ ರಿಲಿಜನ್ನಲ್ಲಿ ಸ್ವಾಮಿ ವಿವೇಕಾನಂದರು ಅಲ್ಲಿ ಮಾಡಿದ ಭಾಷಣ. ಅದನ್ನು ನೆನಪಿಟ್ಕೊಂಡು ಕಳೆದ 7 ವರ್ಷದಿಂದ ಈ ಶ್ರದ್ಧಾ, ಮೇಧಾ, ಪ್ರಜ್ಞಾ ಹೇಳುವಂಥ 3 ಕಾರ್ಯಕ್ರಮವನ್ನು ನಾವು ವಿದ್ಯಾರ್ಥಿಗಳಿಗಾಗಿ, ವಿಶೇಷವಾಗಿ ಪೋಸ್ಟ್ ಗ್ರಾಜ್ಯುಯೇಟ್ ಸ್ಟೂಡೆಂಟ್ಸ್ಗಾಗಿ ಮತ್ತು ಟೀಚಿಂಗ್ ನಲ್ಲಿ ಆಸಕ್ತಿ ಇರುವಂಥ B.Ed ಸ್ಟೂಡೆಂಟ್ಸ್ಗಾಗಿ ಮಾಡ್ತಾಯಿದ್ದೀವಿ. ಇವತ್ತು ಅದ್ಭುತವಾಗಿ ಈ ಕಾರ್ಯಕ್ರಮ ನಡೆದಿದೆ ಮತ್ತು ವಿದ್ಯಾರ್ಥಿಗಳಲ್ಲಿ ನಾನು ಶಿಕ್ಷಣ ಪಡಿತಿರಬೇಕಾದ್ರೆ ನನ್ನ ಒಳಗಿರುವಂಥ ಎಕ್ಸಲೆನ್ಸ್, ನನ್ನ ಕೆಪಾಸಿಟಿ, ನನ್ನ ಪೊಟೆನ್ಷಿಯಲ್ ಅದನ್ನು ಹೊರಗೆ ತರಲಿಕ್ಕೆ ಏನು ಮಾಡಲಿಕ್ಕೆ ಸಾಧ್ಯ ಇದೆ. ಮತ್ತು ಶಿಕ್ಷಣ ಹೇಳೋದು ಕೇವಲ 4 ಗೋಡೆಗಳ ಕೊಠಡಿಗೆ ಸೀಮಿತ ಆಗದೇನೆ, from life how do I learn. So ಶಾಲಾ ಕಾಲೇಜುಗಳ ಪಠ್ಯಕ್ರಮದಲ್ಲಿ ಕೊಡಲಿಕ್ಕೆ ಆಗದೇ ಇರುವಂಥ ಜೀವನ ಮೌಲ್ಯಗಳನ್ನು, ಲೈಫ್ ಸ್ಕಿಲ್ಲನ್ನು ಹೇಗೆ ಅಳವಡಿಸ್ಕೊಳ್ಳಿಕ್ಕೆ ಸಾಧ್ಯ ಇದೆ? ಬದುಕು ಕೇವಲ ತನಗಾಗಿ ಮಾತ್ರವಲ್ಲ, ಇತರರಿಗಾಗಿ ಬದುಕಿದ್ದ ಬದುಕೇ ನಿಜವಾದ ಬದುಕು ಹೇಳುವಂಥ ವಿವೇಕಾನಂದರ ಏನು ಆದರ್ಶ ಇದೆ, ಅದನ್ನು ಹೇಗೆ ಅಳವಡಿಸ್ಕೊಳ್ಳಿಕ್ಕೆ ಸಾಧ್ಯ ಇದೆ ಅಂತ ಹೇಳುವುದನ್ನು ಪೂಜ್ಯ ಸ್ವಾಮೀಜಿಯವರ ಉದ್ಬೋಧನೆಯ ಮೂಲಕ, ಪ್ರವಚನದ ಮೂಲಕ ಮತ್ತು ಜೀವನದಲ್ಲಿ ಸಾಧನೆ ಮಾಡಿದ ಕೆಲವು ಸಾಧಕರನ್ನ ಕರ್ಕೊಂಡು ಬಂದು ಅವರ ಜೀವನದ ಅನುಭವವನ್ನು ಹಂಚಿಕೊಳ್ಳೋದ್ರ ಮೂಲಕ ಪ್ಯಾನಲ್ ಡಿಸ್ಕಷನ್ ಅಂತ ಏನು ಹೇಳ್ತೀವಿ, ಈ ರೀತಿಯಲ್ಲಿ ನಿರಂತರವಾಗಿ ಶಾಲಾ ಕಾಲೇಜಿನ ವಿದ್ಯಾರ್ಥಿಗಳಲ್ಲಿ ಈ ರೀತಿಯ ಸೆಲ್ಫ್ ಲರ್ನಿಂಗ್ ಆರ್ ನನ್ನನ್ನು ನಾನು ಅರ್ಥ ಮಾಡಿಕೊಳ್ಳುವ ಪ್ರಕ್ರಿಯೆಯಲ್ಲಿ ತೊಡಗಿಸ್ಕೊಳ್ಳಿಕ್ಕೆ ಅನುಕೂಲ ಆಗುವಂಥ ಈ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೇವೆ. ತುಂಬ ಚೆನ್ನಾಗಿ ನಡೆದಿದೆ. ಇನ್ಫ್ಯಾಕ್ಟ್ ಎಷ್ಟು ಚೆನ್ನಾಗಿ ನಡೆದಿದೆ ಅಂತ ಹೇಳಿದರೆ ಈ ವಯಸ್ಸಲ್ಲೂ ನನಗೆ ಕೂತ್ಕೊಂಡು ನೋಟ್ಸ್ ಮಾಡ್ಕೊಳ್ಬೇಕು ಅನ್ನೋ ರೀತಿಯಲ್ಲಿ ಈ ಕ್ಲಾಸ್ ನಡೆದಿದೆ. ತುಂಬ ಚೆನ್ನಾಗಿದೆ. ನಾನು ಸ್ವಾಮೀಜಿ ಹತ್ರ ವಿನಂತಿ ಮಾಡ್ತಾ ಇದ್ದೆ, ಇದನ್ನು ನಾವು ನಿಲ್ಲಿಸಬಾರ್ದು ಯಾವುದೇ ಕಾರಣಕ್ಕೆ ಅಂತ. ಆಶ್ರಮ ಒಂದು ಬೀಕನ್ ಆಫ್ ಹೋಪ್ ಅಥವಾ ಒಂದು ದೀಪಸ್ತಂಭದ ಹಾಗೆ ಮಂಗಳೂರು ಮಹಾನಗರ ಪಾಲಿಕೆ ವ್ಯಾಪ್ತಿಯಲ್ಲಿ ಈ ರೀತಿಯ ಒಂದು ಮೌಲ್ಯಾಧಾರಿತ ಓರಿಯೆಂಟೇಷನನ್ನು ನಮ್ಮ ವಿದ್ಯಾರ್ಥಿ ಕೊಡುವಂಥ ಕೆಲಸವನ್ನು ಮಾಡ್ತಾ ಇದೆ. ಸೊ ತುಂಬ ಚೆನ್ನಾಗಿ ನಡೆದಿದೆ.
ನಾವು ಮನೆಗೆ ತಗೊಂಡು ಹೋಗುವಂಥ ಸಂದೇಶ, ಈ ಮಕ್ಕಳಿಗೆ ಏನು ಸಂದೇಶ ಇದೆ, ಅವರು ಎಂಪತಿ, ಹ್ಯುಮ್ಯಾನಿಟಿ, ಕಲೀಲಿಕ್ಕೆ ಅವರು ಬೇಕಾದಂಥ ಆಸಕ್ತಿ, ಅಥವಾ ಈಗಿನ ಕಾಲದಲ್ಲಿ ಏನು ಕಷ್ಟಗಳು ಯುವಜನಾಂಗಕ್ಕೆ ಪಡ್ತಾ ಇದೆ, ಅದನ್ನು ಹೇಗೆ ಅವರು ಮುಂದುವರೆದು ಅದನ್ನು ಓವರ್ಕಮ್ ಮಾಡಿ ಬರಬಹುದು ಅಂಥೇಳಿ ತುಂಬ ಅತ್ಯಂತ ಅದ್ಭುತವಾದ ಕಾರ್ಯಕ್ರಮ. ಎಲ್ಲ ಮಕ್ಕಳು, ಯುವಜನರು ಅಥವಾ ಏನು ಎಜುಕೇಷನು ಶಿಕ್ಷಣ ಪಡೀತಿದ್ದಾರೆ ಅವರೆಲ್ಲರೂ ಇದನ್ನು ಅಟೆಂಡ್ ಮಾಡಬೇಕಾದಂಥ ಒಂದು ಕಾರ್ಯಕ್ರಮ ಆರ್ಗನೈಸ್ ಮಾಡಿದರು. ನಮ್ಮ ಸಂಸ್ಥೆಯ ವತಿಯಿಂದ ರಾಮಕೃಷ್ಣ ಆಶ್ರಮಕ್ಕೆ ತುಂಬ ಹೃದಯದ ಧನ್ಯವಾದಗಳು.
ತುಂಬ ಒಳ್ಳೆಯ ಪ್ರೋಗ್ರಾಮು. ಇವತ್ತಿನ ಮಕ್ಕಳಿಗೆ ಇದು ಬೇಕಿತ್ತು, ಸ್ಪೆಷಲಿ ಪ್ರೊಫೆಷ್ನಲ್ ಸ್ಟೂಡೆಂಟ್ಸಿಗೆ ಇದು ಬೇಕಿತ್ತು. ಎಲ್ಲ ಕಾರ್ಯಕ್ರಮವೂ ಚೆನ್ನಾಗಿ ಬಂತು. ಆತ್ಮಶ್ರದ್ಧಾನಂದಜಿಯವರ ಟಾಕ್ ಆಗಲಿ ಅಥವಾ ಶ್ರೀನಿವಾಸ್ ಅವರ ಟಾಕ್ ಆಗಲಿ, ಆಮೇಲೆ ಚಂದ್ರಶೇಖರ್ ಸೊರಕೆ ಅವರ ಟಾಕ್ ಆಗಲಿ, ಎಲ್ಲ ತುಂಬ ಚೆನ್ನಾಗಿತ್ತು. ಅಶ್ವಿನ್ ಅವರು ಟಾಕು ಹೇಳೋದಕ್ಕಿಂತ ಅವರೇ ಇನ್ಸ್ಪಿರೇಷನ್ನು, ಹಾಗೆ ಅದು ಕೂಡ ಚೆನ್ನಾಗಿತ್ತು. ಮತ್ತು ಪ್ಯಾನಲ್ ಡಿಸ್ಕಷನ್ನು ಚೆನ್ನಾಗಾಯಿತು. ಜೊತೆಗೆ ರಂಜನ್ ಅವರಿಗೆ ನಾವು thanks ಹೇಳಬೇಕು, ಯಾಕೆಂದರೆ ಅವರು ನಮ್ಮ ವಿಶ್ವವಿದ್ಯಾನಿಲಯದ ಸ್ವಾಮಿ ವಿವೇಕಾನಂದ ಸ್ಟಡಿ ಸೆಂಟ್ರನ್ನು ಇದ್ರ ಜೊತೆಗೆ ಜೋಡಿಸ್ಕೊಂಡಿದ್ದಾರೆ. ಹಾಗಾಗಿ ಅವರಿಗೂ ತುಂಬ ಧನ್ಯವಾದಗಳು.
ಇದರ ಮುಖ್ಯ ಉದ್ದೇಶ ಇಷ್ಟೇ, ಇನ್ಸ್ಟಿಟ್ಯೂಷನ್ ಆ್ಯಂಡ್ ಇಂಡಸ್ಟ್ರಿ, ಶೈಕ್ಷಣಿಕ ಸಂಸ್ಥೆ ಮತ್ತು ಉದ್ಯೋಗವನ್ನು ನೀಡ್ತಕ್ಕಂತಹ ಸಂಸ್ಥೆ, ಈ ಎರಡರ ನಡುವೆ ವಿದ್ಯಾರ್ಥಿಗಳು ಸಂಚರಿಸ್ತಾ ಇದ್ದಾರೆ. ಅಲ್ಲಿ ಒಂದು ಗ್ಯಾಪ್ ಏನು ಕಾಣಿಸ್ತಾ ಇದೆ, ಆ ಗ್ಯಾಪನ್ನು ಫುಲ್ ಮಾಡಬೇಕು ಅನ್ನುವಂಥದ್ದು ಉದ್ದೇಶ. ಆ ಗ್ಯಾಪ್ ಏನಂತ ಹೇಳಿದ್ರೆ ಮೌಲ್ಯಗಳ ಕೊರತೆ. ನಮ್ಮಲ್ಲಿ ಮೌಲ್ಯಗಳು ಕಾಣಿಸ್ತಾ ಇಲ್ಲ, ಮೌಲ್ಯಗಳ ಕೊರತೆ ಆಗ್ತಾ ಉಂಟು. ಮತ್ತು ಅದಕ್ಕೆ ಸಂಬಂಧಪಟ್ಟಂತಹ ಕನ್ಸಿಸ್ಟೆನ್ಸಿ, ನಿರಂತರತೆ ನಮ್ಮಲ್ಲಿ ಕೊರತೆ ಆಗಿದೆ. ನಂತರ ಕಾಂಟ್ರಿಬ್ಯೂಟರಿ ಪರ್ಸ್ನಾಲಿಟಿ, ಸಮಾಜಕ್ಕೆ ಒಂದಷ್ಟು ಒಳಿತು ಮಾಡಬೇಕು ಅನ್ನುವಂತಹ ಚಿಂತನೆ ತುಂಬ ಕಡಿಮೆ ಆಗ್ತಾ ಇದೆ. ಈ ಎಲ್ಲ ಹಿನ್ನೆಲೆಯಲ್ಲಿ ಶೈಕ್ಷಣಿಕ ಸಂಸ್ಥೆಯಿಂದ ನಾಳೆ ಔದ್ಯೋಗಿಕ ಸಂಸ್ಥೆಗೆ ಹೋಗಬೇಕಾದ್ರೆ ವಿದ್ಯಾರ್ಥಿಗಳು ಈ ಮೌಲ್ಯಗಳನ್ನು ಕೊಂಡೋಗಬೇಕು. ಅದರ ಜೊತೆಗೇ ಸಮಾಜಕ್ಕೆ ಕಿಂಚಿತ್ತು ನಾನೇನಾದರೂ ಮಾಡಬೇಕು ಅನ್ನುವಂತಹ ನಿಟ್ಟಿನಲ್ಲಿ ಸ್ವಾಮಿ ವಿವೇಕಾನಂದರ ಭರವಸೆಯೇ ಯುವಕರು, ಆ ಯುವಕರನ್ನು ಪ್ರೇರೇಪಿಸುವ ನಿಟ್ಟಿನಲ್ಲಿ ಮಂಗಳೂರು ಮಹಾನಗರ ವ್ಯಾಪ್ತಿಯಲ್ಲಿ ಬರ್ತಕ್ಕಂತಹ 40ಕ್ಕೂ ಹೆಚ್ಚು ಶೈಕ್ಷಣಿಕ ಸಂಸ್ಥೆಗಳನ್ನು ಒಳಗೂಡಿ ನಾವು ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ತಾವೆಲ್ಲರೂ ಬರಬೇಕು, ಬಂದು ಈ ಕಾರ್ಯಕ್ರಮದ ಒಂದು ಲಾಭವನ್ನು ವಿದ್ಯಾರ್ಥಿಗಳು ಪಡ್ಕೊಳ್ಬೇಕು ಅಂತ ಹೇಳ್ತಾ, ಈ ಕಾರ್ಯಕ್ರಮವನ್ನು ಅತ್ಯಂತ ಪ್ರೀತಿಯಿಂದ ಜನಮಾನಸಕ್ಕೆ ತಲುಪಿಸುವ ನಿಟ್ಟಿನಲ್ಲಿ ರಿತಮ್ ಚಾನೆಲ್ನವರು ಸಾಕಷ್ಟು ಪ್ರಯತ್ನವನ್ನು ಮಾಡ್ತಾ ಇದ್ದೀರಾ. ತಮಗೂ ಸಹ ಅಭಿನಂದನೆಗಳನ್ನು ಹೇಳ್ತಾ ಎಲ್ಲರಿಗೂ ಒಳಿತಾಗಲಿ. ನಮಸ್ಕಾರ.